ತ್ರಿವಳಿ ತಲಾಕ್ ಸಂಬಂಧಪಟ್ಟಂಥ ಒಂದಷ್ಟು ಇದು ಮುಸಲ್ಮಾನ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿತ್ತು, ಸರಿ ಮಾಡಿದ್ವಿ ಅಂತ ಹೇಳ್ತಾರೆ. It's right, true?
ನೋಡಿ ನೋಡಿ ಅವ್ರು ತಂದಿರೋ ಕಾನೂನು ತ್ರಿವಳಿ ತಲಾಕ್ ಬಗ್ಗೆ ಏನು ತಂದಿದ್ದಾರಂದರೆ,
ಹ್ಮ್ ಹ್ಮ್
ಒಂದೇ ಸಲ ಮೂರು ತಲಾಕ್ ಕೊಟ್ಟರೆ
ಹ್ಮ್
ಅದು ಕಾನೂನು ವಿರುದ್ಧ ಅಂತ ಕಾನೂನು ತಂದರು.
ಹ್ಮ್
ಫೈನ್, ಅದು ತಂದಿದ್ದಾರೆ. ಆದರೆ ನಾವು ಮುಸಲ್ಮಾನರೆಲ್ಲ ಕೇಳೋದೇನೆಂದರೆ, ಸರ್ಕಾರಕ್ಕೆ ಆವಾಗಲೇ ನಾವು ವಿರೋಧಿಸಿದ್ದೀವಿ ಅದಕ್ಕೆ ಎಲ್ಲ ಮುಸಲ್ಮಾನರು.
ಹ್ಮ್ ಹ್ಮ್
ಆದರೂ ಅವ್ರು ತಂದುಬಿಟ್ಟು ನಾವು ತಂದ್ವಿ, ಎಲ್ಲ ಹೆಣ್ಮಕ್ಳಿಗೆ ಉಪಯೋಗ ಆಯಿತು ಅಂತ ಇದ್ದಾರೆ.
ಹ್ಮ್ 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 ಹ್ಮ್
ಹಾಗಾದರೆ ಮುಸಲ್ಮಾನರಲ್ಲಿ ಈ ತಲಾಕ್ ಪಡ್ಕೊಳ್ತಾ ಇದ್ದವರು ಅಥವಾ ಕೊಡ್ತಾ ಇದ್ದವರು ಎಷ್ಟು ಪರ್ಸೆಂಟೇಜು ಅಂದರೆ ಹಿಂದೂಗಳಿಗಿಂತ ಕಮ್ಮಿ ಇದೆ ಪರ್ಸೆಂಟೇಜು.
ಹ್ಮ್ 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 ಹಿಂದೂಗಳಿಗಿಂತ ಮುಸಲ್ಮಾನರ DIVORCE ಕೊಡೋ ಸಂಖ್ಯೆ ತಲಾಕ್ ಕಡಿಮೆ ಇದೆ.
DIVORCE ಕೊಡುವಂಥದ್ದು ಕಮ್ಮಿ ಇದೆ. ಯಾಕೆ ಕಡಿಮೆ ಇದೆ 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 ಅಂದರೆ ಅದಕ್ಕೆ ಕಾರಣ ಇಷ್ಟೇ, DIVORCEಗೆ ಎರಡು ವರ್ಷ, ಮೂರು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಬೇಕಾಗಿಲ್ಲ.
ಹಾಂ ಹ್ಮ್
ಈ ಕೋರ್ಟಲ್ಲಿ ಹೋಗಿ ನೋಡಿ ಅಥವಾ ಫ್ಯಾಮಿಲಿ ಕೋರ್ಟಲ್ಲಿ ಹೋಗಿ, ಅಲ್ಲಿ ಮುಸ್ಲಿಂ ಇದು ಜೋಡಿ ಬರುತ್ತೆ, ಎರಡು ಮೂರು ದಿನದಲ್ಲೋ ಒಂದು ವಾರದಲ್ಲೋ ಹೋಗ್ಬಿಡುತ್ತೆ, ಅವ್ರದ್ದು ಕ್ಲಿಯರ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಅದು ಇಸ್ಲಾಮಿಕ್ ಪ್ರಕಾರ ಕೊಡ್ತಾರೆ, ಮುಗ್ದೋಗ್ಬಿಡುತ್ತೆ.
ಹ್ಮ್ ಹ್ಮ್
ಬೇರೆದನ್ನು ಅದು ವಾದ ನಡೀತಾನೆ ಇರುತ್ತೆ ಹತ್ತು ವರ್ಷ ಇಪ್ಪತ್ತು ವರ್ಷ. ಒಂದು ಸಹ ಒಂದು ಮಗು ಆಗಿರೋ ಹೆಣ್ಣು ನನಗೆ DIVORCE ಬೇಕು ಅಂದರೆ ಆ ಮಗು ಮದುವೆ ವಯಸ್ಸಿಗೆ ಬಂದುಬಿಟ್ಟು ಬಿಡೋವರೆಗೂ DIVORCE ಆಗಿರಲ್ಲ, ಇಬ್ರಿಗೂ ಮದುವೆಗಳು ಇಲ್ಲ, ಇಂಥದ್ದಿಲ್ಲ.
ಹ್ಮ್ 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 ಹ್ಮ್
ಇವ್ರು ತಂದಿರೋ ಕಾನೂನು ಇವಾಗ ಮೂರು ತಲಾಕ್ ಇಲ್ಲ ಅಂತ ಅವನಿಗೆ ಮೂರು ವರ್ಷ ಜೈಲು.
ಹ್ಮ್
ಯಾರು ಮೂರು ತ್ರಿವಳಿ ತಲಾಕ್ ಕೊಡ್ತಾನೋ ತ್ರಿವಳಿ ತಲಾಕು, ಅವನಿಗೆ ಮೂರು ವರ್ಷ ಜೈಲು ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವನು ಜೈಲಿಗೆ ಹೋಗಿ ಬಂದಮೇಲೆ ಆ ಹೆಣ್ಣು ಅಷ್ಟು ಮೂರು ವರ್ಷ ಏನು ಮಾಡಬೇಕು?
ಹ್ಮ್
ಆಮೇಲೆ ಆ ತಲಾಕ್ ಆಗದಂಗೆ ಅಲ್ವಂತೆ, ತಲಾಕ್ ಕ್ಯಾನ್ಸಲ್ ಅಂತೆ ಅದು ಸರ್ಕಾರ ತಂದಿರೋದು.
ಓಕೆ ಹಾಂ
ಆ ತಲಾಕ್ ಆಗದಿದ್ರೆ ಆ ಯಮ್ಮ ಬೇರೆಯವ್ರಿಗೆ ಮದುವೆ ಆಗಂಗಿಲ್ಲ.
ಹ್ಮ್
ಇವನು ಜೈಲಲ್ಲಿದ್ದಾಗ ಏನು ಕಳಿಸ್ತಾನೆ ಅಲ್ಲಿ ಮನೆಗೆ?
ಹ್ಮ್
ಮನೆ ಮನೆ ಹೆಂಡತಿ ಮಕ್ಕಳಿಗೆ ತಿನ್ನೋದಕ್ಕೆ ಏನು ಕಳ್ಸೋಕ್ಕೆ ಸಾಧ್ಯ ಜೈಲಿಂದ?
ಹ್ಮ್ ಹ್ಮ್
ಆಮೇಲೆ ಆ ಯಮ್ಮನ ಲೈಫ್ ಹೆಂಗೆ?
ಹ್ಮ್
ಅದಕ್ಕೆ ಅವಕಾಶ ಮಾಡಿದ್ದಾರಾ? ಅದಕ್ಕೆ ಅರೇಂಜ್ಮೆಂಟ್ಸ್ ಮಾಡಿದ್ದಾರಾ? ಏನೂ ಇಲ್ಲ. ರಸ್ತೆಗೆ ಬಿಟ್ಟಿದ್ದಾರೆ ಹೆಣ್ಮಕ್ಳನ್ನ. ಆ ಯಮ್ಮ ಪಾಪ ಇವನು ನನಗೆ ತ್ರಿವಳಿ ತಲಾಕ್ ಕೊಟ್ಟ ಅಂತಾನೆ ಅವನು ಜೈಲಾಗ್ತಾನೆ ಮೂರು ವರ್ಷ.
ಹಾಂ ಹಾಂ
ಆ ಯಮ್ಮ ಯಾರ ಹತ್ರ ಹೇಳ್ಕೊಬೇಕು? ಅನ್ನಕ್ಕೆ, ಮಕ್ಕಳಿಗೆ ನೋಡ್ಕೊಳ್ಳೋದಕ್ಕೆ, ಸ್ಕೂಲ್ಗೆ ಓದಿಸೋದಕ್ಕೆ ಏನು ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಒಂದು. ಎರಡನೇದು, ಅವನು ಮೂರು ವರ್ಷ ಜೈಲಾಗಿ ಬಂದ ಮೇಲೆ ವಾಪಸ್ಸು ಮತ್ತೆ ಅವನ ಮದುವೆ ಇನ್ನೂ ಹಾಗೆ ಅದು ಇದು ಆಗಿ ವಿಚ್ಛೇದನ ಆಗಿಲ್ಲ, ಮದುವೆ ಜಾರಿಯಲ್ಲಿದೆ ಅಂದರೆ ಅವನ ಮದುವೆ ಯಮ ಸೇರಿಸ್ತಾಳ ಅಥವಾ ಅವನು ಬ ಅವನು ಯಮನಿಗೆ ಇಟ್ಕೊಳ್ತಾನ?
ಹ್ಮ್ ಹಾಂ ಹಾಂ ಹ್ಮ್
ಇಂಥ ಕಾನೂನು ತಂದಿದ್ದಾರೆ.
ಬಟ್ ಯಾವ ಥರ ಅದನ್ನು ಚೇಂಜ್ ಮಾಡಬೇಕಾಗಿತ್ತು ಅಂತ ಏನಾದ್ರು ಅನ್ಸುತ್ತಾ ನಿಮಗೆ?
ಚೇಂಜೇ ಮಾಡಬೇಕಾಗಿರಲಿಲ್ಲ. ಇಸ್ಲಾಂನಲ್ಲಿ ಯಾವ ರೀತಿ ಇದೆ ಆ ಥರ ಆ ರೀತಿ ಬಿಡಬೇಕಾಗಿತ್ತು.
ಹ್ಮ್
ಈಗ ಆರ್ ಎಸ್ ಎಸ್ಗೆ ಹೇಗೆ ಬೇಕೋ ಹಾಗೆ ಮಾಡಿದ್ದಾರೆ.
ಹ್ಮ್ ಬಟ್ ಅವ್ರು ಹೇಳ್ತಾರೆ ಒಂದು ದೇಶ ಒಂದು ಕಾನೂನು ಅಂತ ಹೇಳ್ತಾರೆ.
ಅದು
ಇಟ್ಸ್
ನೋಡಿ, ಒಂದೇ ದೇಶ ಒಂದೇ ಕಾನೂನು ತರಬೇಕು ಅಂದರೆ
ಹ್ಮ್
ನಮ್ಮ ಸಂವಿಧಾನದಲ್ಲಿ
ಹ್ಮ್
ಈ ಧಾರ್ಮಿಕ ಜನರ ಧರ್ಮಗಳ ಬಗ್ಗೆ ಯಾವುದೇ ಒಬ್ಬ ನಾಗರಿಕ ಅವ್ನಿಗೆ ಯಾವ ಧರ್ಮ ಬೇಕಾದರೂ ಸ್ವೀಕರಿಸ್ಬೋದು, ಯಾವ ಧರ್ಮದ ಬೇಕಾದರೂ ನಡ್ಕೊಳ್ಳೋದಕ್ಕೆ ಪೂರ್ತಿ ಸ್ವಾತಂತ್ರ್ಯ ಮತ್ತು ಅವಕಾಶ ಕೊಟ್ಟಿದೆ ನಮ್ಮ
ಹ್ಞೂ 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 ಕಾ ನಮ್ಮ ಸಂವಿಧಾನ ಕೊಟ್ಟಿದೆ.
ಸ್ವ ಸಂವಿಧಾನ. ಅದರಲ್ಲಿ ಏನಿದೆ, ಯಾವ ಧರ್ಮ ಬೇಕಾದರೂ ಅವ್ನು ಪಾಲಿಸ್ಬೋದು.
ಹ್ಞೂ
ಆಮೇಲೆ ನಾವು ಸ ಕಾಮನ್ ಸಿವಿಲ್ ಕೋಡ್ ತರಬೇಕಾದ್ರೆ ಕಾಮನ್ ಸಿವಿಲ್ ಕೋಡು ಒಂದು ಧರ್ಮದವ್ರಿಗೆ ಎಲ್ರಿಗೂ ಕಾಮನ್ ಮಾಡಬೇಕು, ಎಲ್ಲ ಮುಸ್ಲಿಮ್ಸ್ಗೂ ಕಾಮನ್ ಮಾಡಬೇಕು.
ಹ್ಞೂ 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 ಹ್ಞೂ
ಹಿಂದೂಗಳು ಮುಸ್ಲಿಮ್ಸ್ ಕಾಮನ್ ಮಾಡೋಕ್ಕೆ ಹೋದರೆ ಯಾವ್ದ್ಯಾವ್ದನ್ನು ಕಾಮನ್ ಮಾಡೋಕ್ಕೆ ಸಾಧ್ಯ? ಯಾವುದು ಕಾಮನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಇನ್ಕಂಪೇರೇಬಲ್.
ಹ್ಞೂ ಹ್ಞೂ ಹ್ಞೂ
ನೋಡಿ, ಮುಸ್ಲಿಮ್ಸಲ್ಲಿ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳಿಗೆ ಮದುವೆ ಆಗ್ತಾರೆ,
ಹ್ಞೂ ಹ್ಞೂ
ಹಿಂದೂಸಲ್ಲಿ ಅದಿಲ್ಲ, ಹಿಂದೂಯಿಸಮಲ್ಲಿ ಇಲ್ಲ.
ಅತ್ತೆ ಮಕ್ಕಳು ಮಾವನ ಮಕ್ಕಳು ಆಗ್ತಾರೆ.
ಹೌದು, ಇಲ್ಲಿ ತಂಗಿ ಮಗು ಮಗಳನ್ನ ಹಾಕ್ತಾರೆ ಹಿಂದೂಸಲ್ಲಿ, ಇಸ್ಲಾಂನಲ್ಲಿ ಅದು ಹರಾಮ್, ನಿಷಿದ್ಧ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಬೆರೆಸ್ತೀರಾ ಇದನ್ನು? ಕಾಮನ್ ಹೆಂಗೆ ಮಾಡ್ತೀರಾ?
ಹ್ಞೂ ಹ್ಞೂ
ಸಾಧ್ಯವಿಲ್ಲ. ಅದು ಏನಿದೆ ಅಂದರೆ ಜನರಲ್ಲಿ ವ್ಯತ್ಯಾಸಗಳಿದೆಯಲ್ಲ, ಕೀಳು ಮೇಲು, ಅದನ್ನು ದೂರ ಮಾಡಿ ಅಂತ ಆರ್ಟಿಕಲ್ ಫಾರ್ಟಿ ಫೋರಲ್ಲಿ
ಹ್ಞೂ ಹ್ಞೂ ಹ್ಞೂ
ಅದನ್ನು ಈ ಡೈರೆಕ್ಟಿವ್ ಪ್ರಿನ್ಸಿಪಲಲ್ಲಿ ಸೇರಿಸಲಾಗಿದೆ.
ಓಕೆ.
ಬಟ್ ಇದರಲ್ಲಿ ಫಂಡಮೆಂಟಲ್ ರೈಟ್ಸಲ್ಲಿ ಎಲ್ರಿಗೂ ರೈಟ್ಸ್ ಕೊಡಲಾಗಿದೆ, ಅವರವ್ರ ಧರ್ಮಕ್ಕೆ ಧರ್ಮ ಹೇಗಿದೆಯೋ ಆ ರೀತಿ ಪಾಲಿಸಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಧರ್ಮ ಯಾವುದೂ ಕಾಮನ್ ಇಲ್ಲ, ಯಾವ ಧರ್ಮನೂ ಕಾಮನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಧರ್ಮ ಆ ರೀತಿ ಇದ್ದುಕೊಂಡು ಅದನ್ನು ಆ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿದ್ರೆ ನಾವೆಲ್ಲ ಚೆನ್ನಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಾಮನ್ ಮಾಡಿದ್ರೆ ಚೆನ್ನಾಗಿ.
ಬಟ್ ಇದನ್ನೇ ಸಾಧನೆ ಅಂತ ಹೇಳ್ತಾರೆ narendra modi ಅವರು, ನಾವು ತ್ರಿವಳಿ ತಲಾಖನ್ನು ಬ್ಯಾನ್ ಮಾಡಿದ್ದೀವಿ ಅಂತ ಹಾಂ
ಅವ್ರು ಹೇಳ್ತಾ ಇದ್ದಾರೆ. ಮುಸ್ಲಿಮ್ಸಲ್ಲಿ ಎಫೆಕ್ಟ್ ಏನಾಗಿದೆ ಅಂತ ನಾವು ನೋಡಿದ್ರೆ ಅದೇನೂ ಎಫೆಕ್ಟ್ ಆಗಿಲ್ಲ.
ಹ್ಞೂ ಹ್ಞೂ
ಒಂದೇ ಒಂದು ಏನಂದರೆ, ಒಂದು ಎಫೆಕ್ಟ್ ಏನಾಗುತ್ತೆ ಅಂದರೆ, ಇಸ್ಲಾಂನಲ್ಲಿ ತ್ರಿವಳಿ ತಲಾಕು ಒಂದೇ ಅಲ್ಲ ಇರೋದು, ಒಂದೇ ಒಂದು ತಲಾಕ್ ಕೊಡೋದು ಇರೋದು.
ಹ್ಞೂ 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 ಹ್ಞೂ
ಒಂದು ತಲಾಕ್ ಕೊಟ್ಬಿಟ್ಟು ಸೈಲೆಂಟ್ ಆಗಿದ್ದರೆ ಮೂರು ತಿಂಗಳಾದಮೇಲೆ, ಪ್ರತಿ ತಿಂಗಳು ಒಂದೊಂದು ಮೆನ್ಸುರೇಷನ್ ಪೀರಿಯಡ್ ಆದಮೇಲೆ, ತ್ರೀ ಮೆನ್ಸುರೇಷನ್ ಪೀರಿಯಡ್ ಆದಮೇಲೆ ಆಮೇಲೆ ಹೆಂಡತಿ ಗಂಡ DIVORCE ಆದಂಗೆ, ಆಟೋಮೆಟಿಕಲಿ DIVORCE ಆದಂಗೆ.
ಹ್ಞೂ ಆಟೋಮೆಟಿಕಲಿ ಹ್ಞೂ
ಅದು ಖಾಜಿ ಸಾ ಖಾಜಿ ಸಾಹೇಬರು ಬೇಕಿಲ್ಲ, ಕೋರ್ಟ್ಗೂ ಹೋಗಬೇಕಾದಿಲ್ಲ, ಕ್ಲೋಸ್ ಆಯಿತು ಅದು.
ಹಾಂ ಸೊ ಅದಕ್ಕೆ ಸಾಕ್ಷಿ ಆಧಾರ ಆಚೆ ಏನಾದ್ರು
ಇಲ್ಲ, ಕ್ಲೋಸ್, ಹೌದು, ಮುಗೀತು.
ಆತ ಹೇಳಿದ್ಮೇಲೆ ಮುಗೀತಲ್ಲಿ. ಎಸ್ ಈ
ಹೆಂಡತಿ ಗಂಡ ಹೆಂಡತಿ ಗಂಡನ ಮಧ್ಯೆ ವಿಚ್ಛೇದನ ಏರ್ಪಡುತ್ತೆ.
ಹಾಂ ಹಾಂ
ಆಮೇಲೆ ಮತ್ತೆ ಅವನು ಇಷ್ಟಪಟ್ಟರೆ ಅಥವಾ ಈ ಹುಡುಗಿ ಇಷ್ಟಪಟ್ಟರೆ, ಹೆಣ್ಣು ಇಷ್ಟಪಟ್ಟರೆ ಇಬ್ಬರು ಮತ್ತೆ ಒಂದು ಸಲ ನಿಕಾ ಮಾಡ್ಕೊಂಡು ಮತ್ತೆ ಜೊತೇಲಿರ್ಬೋದು.
ಹ್ಞೂ ಹ್ಞೂ ಜೊತೆಲಿರ್ಬೋದು.
ಆಮೇಲೆ ಮತ್ತೊಂದು ಸಲ ಆ ರೀತಿ ಮಾಡಿಬಿಟ್ರು ಮತ್ತೊಂದು ಸಲನೂ ನಿಕಾ ಮಾಡಿ ಜೊತೇಲಿರ್ಬೋದು.
ಹ್ಞೂ
ಮೂರನೇ ಸಲ ಮಾಡೋಂಗಿಲ್ಲ.
ಮೂರನೇ ಸಲ ಮಾಡೋಂಗಿಲ್ಲ.
ಮೂರನೇ ಸಲ ಆ ಥರ ತಲಾಖ್ ಕೊಟ್ಟರೆ ಮತ್ತೆ ಆ ಅಮ್ಮ ಮದುವೆ ಆಗಿ ಇನ್ನೊಬ್ಬರಿಗೆ ಅದು ಕಿತ್ತೋದ ಮೇಲೆ ಬೇಕಾದರೆ ಆಗ್ಬೋದು, ಅದು ಅದಕ್ಕೆ ಮುಂಚೆ ಆಗೋಂಗಿಲ್ಲ ಅಂತ ಕಾನೂನಿದೆ.
ಹ್ಞೂ ಓಕೆ.
ಅದನ್ನು ಸುಳ್ಳು ಹೇಳ್ತಾರೆ, ಹಲಾಲ ಹಲಾಲ ಅಂತ, ಅದು ಸುಳ್ಳು.
ಹ್ಞೂ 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 ಹ್ಞೂ
ಆ ರೀತಿ ಇಲ್ಲ. ಇಸ್ಲಾಂನಲ್ಲಿರೋದು ಎಷ್ಟು ಈಸಿಯಾಗಿ ನಮ್ಮಲ್ಲಿ ನಿಕಾ ಇದೆಯೋ, ನಿಕಾ ಅಂದರೆ
ಮದುವೆ, ಆರತಕ್ಷತೆ, ರಿಸೆಪ್ಷನ್.
ಆರತಕ್ಷತೆ. ಆದರೆ ಎಷ್ಟು ಈಸಿಯಾಗಿ ನಿಕಾ ಇದೆಯೋ ಅಷ್ಟೇ ಈಸಿ ವಿಚ್ಛೇದನನು.
ಹಾಂ, ಓಕೆ.
ಯಾಕೆ ಅಂದರೆ ಅಷ್ಟೇ ಇದರಲ್ಲಿರಬೇಕು ಅಂತ, ಅದು ಸಂಸಾರ ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ. ಆಮೇಲೆ ಮತ್ತೊಂದೇನಿದೆ ಅಂದರೆ, ನಮ್ಮಲ್ಲಿ ಈ ಮುಸ್ಲಿಮ್ಸಲ್ಲಿ ಇಲ್ಲಿ ರಿಪೋರ್ಟ್ಸು ಈ ಹೆಂಡತಿಗೆ ಸಿ ಸೀಮೆಣ್ಣೆ ಹಾಕಿ ಸುಟ್ಟಾಕೋದು, ಅಥವಾ ಸಾಯಿಸ್ಬಿಡೋದು ರಾತ್ರೋರಾತ್ರಿ, ಅಥವಾ ಹೆಂಡತಿ ಏನಾದರೂ ಊಟದಲ್ಲಿ ಏನಾದರೂ ಹಾಕಿಬಿಟ್ಟು ಮುಗಿಸ್ಬಿಡೋದು ಗಂಡನಿಗೆ, ಇದು ಬಹಳ ರೇರು.
ಹ್ಞೂ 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 ಹ್ಞೂ
ಕಾರಣ ಇಷ್ಟೇ, ವಿಚ್ಛೇದನ ಈಸಿ ಇರೋದ್ರಿಂದ ಇದು ರೇರು.
ಹ್ಞೂ ಹ್ಞೂ ಹ್ಞೂ
ವಿಚ್ಛೇದನ ಟೈಟ್ ಮಾಡಿದ್ರೆ ಇವೆಲ್ಲ ಹುಟ್ಟುತ್ತೆ.
ಓಕೆ.
ಇದನ್ನು ಅರ್ಥ ಮಾಡಿಕೊಂಡೆ ಅರ್ಥ ಮಾಡ್ಕೊಳ್ಳದೆ ನಮ್ಮಲ್ಲೂ ತೋರಿಸ್ತಾ ಇದ್ದಾರೆ.
ಎಸ್, ತಲಾಕ್ ಬ್ಯಾನ್ ಮಾಡಿರೋ ಕಾರಣ ವಿಚ್ಛೇದನ ಕೊಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಬೇರೆ ಸಮುದಾಯಗಳಲ್ಲಿ ತಲಾಕ್ ಲೈಕ್ ಅಂದರೆ ವಿಚ್ಛೇದನ ಕಷ್ಟ ಆಗಿರೋ ಕಾರಣ ಹೆಂಡತಿ ಗಂಡನ ಸಾಯಿಸೋದು, ಗಂಡ ಹೆಂಡತಿ ಸಾಯಿಸುವಂಥ ಪ್ರಕ್ರಿಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ.
ಬೇಕಾದಷ್ಟು ರಿಪೋರ್ಟ್ಸ್ ಇದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.